OM SHANTI. ಇಂದಿನ ಮುರಳಿಯ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾಪ್ತ ಮುರಳಿ ಓಂ ಶಾಂತಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಡೇಟ್ ಹದಿನೇಳು ಹತ್ತು ಎರಡು ಸಾವಿರದ ಮೂರು. ಪೂರ್ಣ ವರ್ಷ ಸಂತುಷ್ಟ ಮಣಿಯಾಗಿ, ಸದಾ ಸಂತುಷ್ಟರಾಗಿ ಹಾಗೂ ಸರ್ವರನ್ನು ಸಂತುಷ್ಟಪಡಿಸಿ. ಪೂರ್ಣ ವರ್ಷ ಸಂತುಷ್ಟ ಮಣಿಯಾಗಿ, ಸದಾ ಸಂತುಷ್ಟರಾಗಿ ಹಾಗೂ ಸರ್ವರನ್ನು ಸಂತುಷ್ಟಪಡಿಸಿ. ಇಂದು ಹೃದಯರಾಮ ಬಾಪ್ದಾದ ತನ್ನ ಎಲ್ಲ ಕಡೆಯ ಸಮ್ಮುಖದಲ್ಲಿರುವ ಹಾಗೂ ದೂರವಿದ್ದರೂ ಸಮೀಪ ಇರುವವರನ್ನು ಪ್ರತಿಯೊಬ್ಬ ರಾಜ ಮಗು ಅತಿ ಪ್ರೀತಿಯ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಾರೆ. ಪ್ರತಿಯೊಂದು ಮಗು ರಾಜನಾಗಿದ್ದಾನೆ, ಆದ್ದರಿಂದ ಪ್ರಿಯವಾಗಿದ್ದಾರೆ. ಈ ಪರಮಾತ್ಮನ ಪ್ರೀತಿ ವಿಶ್ವದಲ್ಲಿ ಕೆಲವು ಆತ್ಮಗಳಿಗಷ್ಟೇ ಪ್ರಾಪ್ತಿಯಾಗುತ್ತದೆ. ಆದರೆ ತಾವೆಲ್ಲರೂ ಪರಮಾತ್ಮನ ಪ್ರೀತಿಗೆ ಅಧಿಕಾರಿಗಳಾಗಿದ್ದೀರಿ. ಪ್ರಪಂಚದ ಆತ್ಮಗಳು ಬನ್ನಿ ಬನ್ನಿ ಎಂದು ಕರೆಯುತ್ತಿದ್ದಾರೆ, ಆದರೆ ತಾವೆಲ್ಲರೂ ಪರಮಾತ್ಮನ ಪ್ರೀತಿಯ ಅನುಭವ ಮಾಡುತ್ತಿದ್ದೀರಿ, ಪರಮಾತ್ಮನ ಪಾಲನೆಯಲ್ಲಿ ಬೆಳೆಯುತ್ತಿದ್ದೀರಿ. ಈ ರೀತಿ ತಮ್ಮ ಭಾಗ್ಯದ ಅನುಭವ ಮಾಡುತ್ತೀರಾ ಮಾಡುತ್ತೀರಾ? ಬಾಪ್ದಾದ ಸರ್ವ ಡಬಲ್ ರಾಜ್ಯಾಧಿಕಾರಿ ಮಕ್ಕಳನ್ನು ನೋಡುತ್ತಿದ್ದಾರೆ. ಈಗಲೂ ಸ್ವರಾಜ್ಯ ಅಧಿಕಾರಿ ರಾಜ್ಯರಾಗಿದ್ದೀರಿ ಹಾಗೂ ಭವಿಷ್ಯದಲ್ಲಿ ರಾಜ್ಯ ತಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ. ಅಂದ ಮೇಲೆ ಡಬಲ್ ರಾಜ್ಯರಲ್ಲವೇ? ಎಲ್ಲರೂ ರಾಜ್ಯರಲ್ಲವೇ? ಪ್ರಜೆಗಳಲ್ಲ. ರಾಜಯೋಗಿಗಳು ಅಥವಾ ಕೆಲವರು ಪ್ರಜಾಯೋಗಿಗಳಾಗಿದ್ದೀರೋ? ಯಾರಾದರೂ ಪ್ರಜಾಯೋಗಿಗಳಾಗಿದ್ದೀರಾ? ಹಿಂದೆ ಇರುವರು ರಾಜಯೋಗಿಗಳಾಗಿದ್ದೀರಾ? ಯಾರು ಸಹ ಪ್ರಜಾಯೋಗಿಗಳು ಇಲ್ಲ ತಾನೇ? ಪಕ್ಕಾ ಯೋಚನೆ ಮಾಡಿ, ಹೌದು ಎನ್ನಬೇಕು. ರಾಜಾಧಿಕಾರಿ ಅರ್ಥಾತ್ ಸರ್ವ ಸೂಕ್ಷ್ಮ ಸ್ಥೂಲ ಕರ್ಮೇಂದ್ರಿಯಗಳ ಅಧಿಕಾರಿಗಳು, ಯಾಕೆಂದರೆ ಸ್ವರಾಜ್ಯವಲ್ಲವೇ? ಅಂದ ಮೇಲೆ ಒಮ್ಮೆಮ್ಮೆ ರಾಜರಾಗುತ್ತೀರಾ ಅಥವಾ ಸದಾ ರಾಜರಾಗುತ್ತೀರೋ? ಮೂಲವಾಗಿ ತಮ್ಮ ಮನ ಬುದ್ಧಿ ಸಂಸ್ಕಾರಗಳಿಗೂ ಸಹ ಅಧಿಕಾರಿಗಳಾಗಿದ್ದೀರಾ? ಸದಾ ಅಧಿಕಾರಿಗಳಾಗಿರುವರೋ ಅಥವಾ ಕೆಲವೊಮ್ಮೆ ಮಾತ್ರ ಇದೆಯೋ? ಸ್ವರಾಜ್ಯ ಅಂದ ಮೇಲೆ ಸದಾ ಸ್ವರಾಜ್ಯರಾಗುತ್ತೀರೋ ಅಥವಾ ಒಂದು ದಿನ ಇದು ಇನ್ನೊಂದು ದಿನ ಇರುವುದಿಲ್ಲ?
ಈ ರೀತಿ ಇರುತ್ತದೆಯೇ? ರಾಜ ಎಂದ ಮೇಲೆ ಸದಾ ಇರುತ್ತದೆ ಅಲ್ಲವೇ? ಅಂದ ಮೇಲೆ ಸದಾ ಸ್ವರಾಜ್ಯಾಧಿಕಾರಿ ಅರ್ಥಾತ್ ಸದಾ ಮನ ಬುದ್ಧಿ ಸಂಸ್ಕಾರದ ಮೇಲೆ ಅಧಿಕಾರಿ ಸದಾ ಇದೆ. ಸದಾ ಎನ್ನುವುದರಲ್ಲಿ ಹೌದು ಎನ್ನುವುದಿಲ್ಲವೇ? ಕೆಲವೊಮ್ಮೆ ಮನಸ್ಸು ತಮ್ಮನ್ನು ನಡೆಸುವುದೋ ಅಥವಾ ತಾವು ಮನಸ್ಸನ್ನು ನಡೆಸುತ್ತೀರೋ? ಕೆಲವೊಮ್ಮೆ ಮನಸ್ಸು ಮಾಲೀಕನಾಗುತ್ತಾನೆಯೇ ಆಗುತ್ತದೆ ಇಲ್ಲವೇ? ಅಂದ ಮೇಲೆ ಸದಾ ಸ್ವರಾಜ್ಯಾಧಿಕಾರಿಗಳೇ. ಸ್ವರಾಜ್ಯ ಅಧಿಕಾರಿಗಳು ಸದಾ ಪರಿಶೀಲನೆ ಮಾಡಿಕೊಳ್ಳಿ, ಎಷ್ಟು ಸಮಯ ಹಾಗೂ ಎಷ್ಟು ಶಕ್ತಿಯಿಂದ ತಮ್ಮ ಕರ್ಮೇಂದ್ರಿಯಗಳು ಮನ ಬುದ್ಧಿ ಸಂಸ್ಕಾರದ ಮೇಲೆ ಈಗ ಅಧಿಕಾರಿಗಳಾಗುತ್ತೀರೋ ಅಷ್ಟೇ ಭವಿಷ್ಯದ ರಾಜ್ಯಾಧಿಕಾರಿಯು ಪ್ರಾಪ್ತಿಯಾಗುತ್ತದೆ. ಒಂದು ವೇಳೆ ಈಗ ಪರಮಾತ್ಮನ ಪಾಲನೆ, ಪರಮಾತ್ಮನ ಶ್ರೀಮತದ ಆಧಾರದ ಮೇಲೆ ಈ ಒಂದು ಸಂಗಮಯುಗದ ಜನ್ಮ ಸದಾ ಅಧಿಕಾರಿಗಳಾಗಿದ್ದೀರೆ, ಇಪ್ಪತ್ತೊಂದು ಜನ್ಮಗಳು ಹೇಗೆ ರಾಜ್ಯಾಧಿಕಾರ ರಾಜ್ಯಾಧಿಕಾರಿಗಳಾಗುತ್ತೀರಿ? ಲೆಕ್ಕವಿದೆ ಅಲ್ಲವೇ? ಈ ಸಮಯದ ಸ್ವರಾಜ್ಯ ಸ್ವಯಂಗೆ ರಾಜರಾಗುವುದರಿಂದಲೇ ಇಪ್ಪತ್ತೊಂದು ಜನ್ಮದ ಗ್ಯಾರಂಟಿ ಇದೆ. ನಾನು ಯಾರು ಮತ್ತು ಏನಾಗುತ್ತೇನೆ? ತಮ್ಮ ಭವಿಷ್ಯವನ್ನು ವರ್ತಮಾನ ಅಧಿಕಾರದ ಮೂಲಕ ತಾವೇ ತಿಳಿದುಕೊಳ್ಳಬಹುದು. ಯೋಚಿಸಿ. ತಾವು ವಿಶೇಷ ಆತ್ಮಗಳ ಅನಾದಿ ಆದಿ ವ್ಯಕ್ತಿತ್ವ ಹಾಗೂ ಘನತೆ ಎಷ್ಟು ಶ್ರೇಷ್ಠವಾಗಿದೆ. ಅನಾದಿ ರೂಪದಲ್ಲಿಯೂ ನೋಡಿ, ಯಾವಾಗ ತಾವು ಆತ್ಮಗಳು ಪರಂಧಾಮದಲ್ಲಿ ಇರುತ್ತೀರಿ, ಆಗ ಎಷ್ಟೊಂದು ಹೊಳೆಯುತ್ತಿರುವ ಆತ್ಮಗಳಾಗಿ ಕಾಣಿಸುತ್ತೀರಿ. ಆ ಹೊಳಪಿನ ಘನತೆ ವ್ಯಕ್ತಿತ್ವತೆ ಎಷ್ಟು ದೊಡ್ಡದಿದೆ ಕಾಣಿಸುತ್ತದೆಯೇ? ಹಾಗೂ ತಂದೆಯ ಜೊತೆ ಜೊತೆ ಆತ್ಮರೂಪದಲ್ಲಿ ಇರುತ್ತೀರಿ, ಸಮೀಪವೂ ಇರುತ್ತೀರಿ. ಹೇಗೆ ಆಕಾಶದಲ್ಲಿ ಕೆಲವು ಕೆಲವು ನಕ್ಷತ್ರಗಳು ಬಹಳ ಹೊಳೆಯುತ್ತಿರುತ್ತವೆಲ್ಲವೇ? ಹಾಗೆಯೇ ತಾವು ಆತ್ಮಗಳು ಸಹ ವಿಶೇಷವಾಗಿ ತಂದೆಯ ಜೊತೆ ಹಾಗೂ ವಿಶೇಷವಾಗಿ ಹೊಳೆಯುತ್ತಿರುವಂಥ ನಕ್ಷತ್ರಗಳಾಗುತ್ತೀರಿ. ಪರಂಧಾಮದಲ್ಲಿಯೂ ಸಹ ತಾವು ತಂದೆಯ ಸಮೀಪದಲ್ಲಿದ್ದೀರಿ. ಮತ್ತೆ ಆದಿ ಸತ್ಯಯುಗದಲ್ಲಿಯೂ ಸಹ ತಾವು ದೇವಾತ್ಮಗಳ ವ್ಯಕ್ತಿತ್ವ ಹಾಗೂ ಘನತೆ ಎಷ್ಟು ಶ್ರೇಷ್ಠವಾಗಿದೆ. ಇಡೀ ಕಲ್ಪದಲ್ಲಿ ನೋಡಿ, ಧರ್ಮಾತ್ಮರು, ಮಹಾತ್ಮರು, ಧರ್ಮಪಿತರು, ನೇತಾತರು ಯಾರೆಲ್ಲ ಇದ್ದು ಹೋಗಿದ್ದಾರೆ, ಅವರ್ಯಾರಿಗೂ ತಾವು ಸತ್ಯಯುಗದಲ್ಲಿ ದೇವಾತ್ಮಗಳಿಗೆ ಇದ್ದಂಥ ವ್ಯಕ್ತಿತ್ವ ಇಲ್ಲ. ತಮ್ಮ ದೈವ ಸ್ವರೂಪ ಸಮ್ಮುಖದಲ್ಲಿ ಬರ್ತದೆ ಅಲ್ವೇ? ಬರುತ್ತದೆಯೇ? ಅಥವಾ ನಾವು ಆಗುತ್ತೇವೆಯೋ ಅಥವಾ ಇಲ್ಲವೋ ಪಕ್ಕಾ ತಾನೇ?
ಹಿಂದೆ ಇರುವರು ಪಕ್ಕ ತಮ್ಮ ದೇವ ಸ್ವರೂಪವನ್ನು ಮುಂದೆ ತನ್ನಿ ಮತ್ತು ನೋಡಿ, ವ್ಯಕ್ತಿತ್ವ ಮುಂದೆ ಬಂತೆ ಎಷ್ಟು ಘನತೆ ಇದೆ. ಪ್ರಕೃತಿಯೂ ಸಹ ವ್ಯಕ್ತಿತ್ವ ಇರುವಂಥದ್ದಾಗುತ್ತದೆ. ಪಕ್ಷಿ, ವೃಕ್ಷ, ಹೂವು, ಹಣ್ಣು ಎಲ್ಲವೂ ರಾಯಲ್. ಸರಿ, ಮತ್ತೆ ಕೆಳಗೆ ಬನ್ನಿ. ಅಂದ ಮೇಲೆ ತಮ್ಮ ಪೂಜ್ಯ ರೂಪವನ್ನು ನೋಡಿದ್ದೀರಾ? ತಮ್ಮ ಪೂಜೆ ಆಗುತ್ತದೆ. ಡಬಲ್ ವಿದೇಶಗಳು ಪೂಜ್ಯರಾಗುತ್ತೀರೋ, ಭಾರತದವರು ಆಗುತ್ತೀರೋ, ತಾವು ದೇವಿ ದೇವತೆಗಳಾಗುತ್ತೀರೋ? ಸೊಂಡಿಲು ಇರುವ ಬಾಲ ಇರುವವರಲ್ಲ, ದೇವಿಯರು ಸಹ ಕಾಳಿ ರೂಪವಲ್ಲ. ಆದರೆ ದೇವತೆಗಳ ಮಂದಿರ ಮಂದಿರದಲ್ಲಿ ನೋಡಿ ತಮ್ಮ ಪೂಜ್ಯ ಸ್ವರೂಪದ ಎಷ್ಟೊಂದು ಘನತೆ ಇದೆ, ಎಷ್ಟೊಂದು ವ್ಯಕ್ತಿತ್ವದ ಇದೆ. ನಾಲ್ಕು ಅಥವಾ ಅದಿ ಐದು ಅಡಿಯ ಮೂರ್ತಿಗೆ ಎಷ್ಟು ದೊಡ್ಡ ಮಂದಿರವನ್ನು ಮಾಡುತ್ತಾರೆ. ಇದು ಘನತೆ ಹಾಗೂ ವ್ಯಕ್ತಿತ್ವತೆಯಾಗಿದೆ. ವರ್ತಮಾನದಲ್ಲಿ ಪ್ರಧಾನಮಂತ್ರಿ ಅಥವಾ ರಾಜನ ಚಿತ್ರವನ್ನು ಮಾಡಿ ಬಿಸಿಲಿನಲ್ಲಿ ಇಡುತ್ತಾರೆ. ಆದರೆ ತಮ್ಮ ಪೂಜ್ಯ ಸ್ವರೂಪದ ವ್ಯಕ್ತಿತ್ವ ಎಷ್ಟು ದೊಡ್ಡದಾಗಿದೆ. ತಮ್ಮದು ಹೆಚ್ಚಲ್ಲವೇ? ಕುಮಾರಿಯರು ಕೇಳುತ್ತಿದ್ದಿರಲ್ಲವೇ? ಕುಮಾರರು ಕೇಳುತ್ತಿದ್ದಿರಲ್ಲವೇ? ತಮ್ಮದು ಘನತೆ ಇದೆಯಲ್ಲವೇ? ನಂತರ ಅಂತಿಮದಲ್ಲಿ ಸಂಗಮಯುಗದಲ್ಲಿಯೂ ಸಹ ತಾವೆಲ್ಲರ ಘನತೆ ಎಷ್ಟು ಶ್ರೇಷ್ಠವಾಗಿದೆ. ಬ್ರಾಹ್ಮಣ ಜೀವನದ ವ್ಯಕ್ತಿತ್ವ ಎಷ್ಟು ದೊಡ್ಡದಾಗಿದೆ. ಸ್ವಯಂ ಭಗವಂತನೇ ತಮ್ಮ ಬ್ರಾಹ್ಮಣ ಜೀವನದಲ್ಲಿ ವ್ಯಕ್ತಿತ್ವ ಹಾಗೂ ಘನತೆಯನ್ನು ತುಂಬಿದ್ದಾರೆ. ಬ್ರಾಹ್ಮಣ ಜೀವನದ ಚಿತ್ರಕಾರ ಯಾರು? ಸ್ವಯಂ ತಂದೆ. ಬ್ರಾಹ್ಮಣ ಜೀವನದ ವ್ಯಕ್ತಿತ್ವದ ಘನತೆ ಯಾವುದು? ಪವಿತ್ರತೆ. ಪವಿತ್ರತೆಯೇ ಘನತೆಯಾಗಿದೆ, ಹೌದಲ್ಲವೇ? ಬ್ರಾಹ್ಮಣರ ಆತ್ಮಗಳು ಯಾರೆಲ್ಲ ಕುಳಿತಿದ್ದೀರೋ ತಮ್ಮೆಲ್ಲರ ಪವಿತ್ರತೆಯ ಘನತೆಯಲ್ಲವೇ? ಹೌದು. ತಲೆ ಅಲುಗಾಡಿಸಿ ಹಿಂದೆ ಇರುವವರು ಕೈ ಎತ್ತಿ ಕೈ ಎತ್ತುತ್ತಿದ್ದಾರೆ. ತಾವು ಹಿಂದೆ ಇಲ್ಲ, ಸಮ್ಮುಖದಲ್ಲಿದ್ದೀರಿ. ನೋಡಿ, ದೃಷ್ಟಿ ಹಿಂದೆ ಹೋಗುತ್ತದೆ, ಹಿಂದೆ ಸಹಜವಾಗಿ ದೃಷ್ಟಿ ಹೋಗುತ್ತದೆ. ಅಂದ ಮೇಲೆ ಪರಿಶೀಲನೆ ಮಾಡಿಕೊಳ್ಳಿ. ಪವಿತ್ರತೆಯ ವ್ಯಕ್ತಿತ್ವ ಸದಾ ಇರುತ್ತದೆ. ಮನಸ್ಸ, ವಾಚ, ಕರ್ಮಣ, ವೃತ್ತಿ, ದೃಷ್ಟಿ ಹಾಗೂ ಕೃತಿ ಎಲ್ಲದರಲ್ಲಿಯೂ ಪವಿತ್ರತೆ ಇದೆ. ಮನಸ್ಸಿನ ಪವಿತ್ರತೆ ಅಂದರೆ ಸದಾ ಹಾಗೂ ಸರ್ವರ ಪ್ರತಿ ಶುಭ ಭಾವನೆ, ಶುಭ ಕಾಮನೆ, ಸರ್ವರ ಪ್ರತಿ ಆ ಆತ್ಮ ಹೇಗೆ ಇರಲಿ, ಆದರೆ ಪವಿತ್ರತೆಯ ಘನತೆಯ ಮನಸ್ಸು ಎಂದರೆ ಸರ್ವರ ಪ್ರತಿ ಶುಭ ಭಾವನೆ, ಶುಭ ಕಾಮನೆ, ಕಲ್ಯಾಣದ ಭಾವನೆ, ದಯಾದ ಭಾವನೆ, ದಾತಾನದ ಭಾವನೆ ಹಾಗೂ ದೃಷ್ಟಿಯಲ್ಲಿ ಸದಾ ಹಾಗೂ ಪ್ರತಿಯೊಬ್ಬರ ಬಗ್ಗೆ ಆತ್ಮಿಕ ಸ್ವರೂಪ ಕಾಣಬೇಕು ಹಾಗೂ ಪರಿಸ್ಥಾರೂಪ ಕಾಣಿಸಬೇಕು. ಬಲೆ ಅವರ ಪರಿಸ್ಥಿತಿಗಳು ಆಗಿಲ್ಲ, ಆದರೆ ನನ್ನ ದೃಷ್ಟಿಯಲ್ಲಿ ಪರಿಸ್ಥಾರೂಪ ಹಾಗೂ ಆತ್ಮಿಕ ರೂಪವೇ ಇರಲಿ. ಹಾಗೂ ಕೃತಿ ಎಂದರೆ ಅರ್ಥ, ಸಂಬಂಧ, ಸಂಪರ್ಕದಲ್ಲಿ, ಕರ್ಮದಲ್ಲಿ ಬರಬೇಕು.
ಅದರಲ್ಲಿ ಸದಾ ಸರ್ವರ ಪ್ರತಿ ಸ್ನೇಹ ಕೊಡಬೇಕು, ಸುಖ ಕೊಡಬೇಕು. ಭಲೆ ಬೇರೆಯವರು ಸ್ನೇಹ ಕೊಡಲಿ, ಕೊಡದೇ ಇರಲಿ, ಆದರೆ ನನ್ನ ಕರ್ತವ್ಯ ಆಗಿದೆ ಸ್ನೇಹ ಕೊಟ್ಟು ಸ್ನೇಹಿಗಳನ್ನಾಗಿ ಮಾಡುವುದು. ಸುಖ ಕೊಡಬೇಕು ಸ್ಲೋಗನ್ ಇದೆಯಲ್ಲವೇ? ದುಃಖ ಕೊಡಬೇಡಿ, ದುಃಖವನ್ನು ಪಡೆಯಬೇಡಿ. ಕೊಡಲೂಬಾರದು, ಪಡೆಯಲೂಬಾರದು. ನೀಡುವವರು ತಮಗೆ ಕೆಲವೊಮ್ಮೆ ದುಃಖವೇ ಕೊಡಲಿ, ಆದರೆ ತಾವು ಅವರನ್ನು ಸುಖ ಸ್ಮೃತಿಯಿಂದಲೇ ನೋಡಿ. ಬಿದ್ದಿರುವವರನ್ನು ಬೀಳಿಸುವುದಲ್ಲ, ಬಿದ್ದಿರುವವರನ್ನು ಸದಾ ಮೇಲೆತ್ತಿರುತ್ತಾರೆ. ಅವರು ಪರವಶರಾಗಿ ದುಃಖ ಕೊಡುತ್ತಾರೆ, ಬಿದ್ದು ಹೋಗಿದ್ದಾರಲ್ಲವೇ? ಅಂದ ಮೇಲೆ ಅವರನ್ನು ಬೀಳಿಸಬಾರದು, ಇನ್ನಷ್ಟು ಹೊಡೆದು ಕೆಳಗೆ ಬೀಳಿಸೋದಲ್ಲ, ಅವರನ್ನು ಸ್ನೇಹದಿಂದ ಮೇಲೆತ್ತಿ. ಅದರಲ್ಲಿಯೂ ಸಹ ಮೊದಲು ತಮ್ಮಿಂದ ಅದರಲ್ಲಿಯೂ ಸಹ ಮೊದಲು ನಮ್ಮಿಂದಲೇ ಪ್ರಾರಂಭವಾಗಬೇಕು. ತಮ್ಮ ಸರ್ವ ಜೊತೆಗಾರರು, ಸೇವೆಯ ಜೊತೆಗಾರರು, ಬ್ರಾಹ್ಮಣ ಪರಿವಾರದ ಜೊತೆಗಾರರು ಪ್ರತಿಯೊಬ್ಬರನ್ನು ಮೇಲೆತ್ತಿ ಅವರು ತಮ್ಮ ಅವಗುಣವನ್ನೇ ತೋರಿಸಲಿ, ಆದರೆ ತಾವು ಅವರ ವಿಶೇಷತೆಯನ್ನು ನೋಡಿ. ನಂಬರ್ವಾರ್ ಇದೆಯಲ್ಲವೇ? ನೋಡಿ, ನಿಮ್ಮ ನೆನಪಾರ್ಥದ ಮಾಲೆ ಇದೆ. ಎಲ್ಲರೂ ಒಂದೇ ನಂಬರ್ವಾರ್ ಇಲ್ಲ ತಾನೇ? ಒಂದು ನೂರ ಎಂಟು ನಂಬರ್ ಇದೆಯಲ್ಲವೇ? ನಂಬರ್ವಾರ್ ಇದೆ ಹಾಗೂ ಇರುತ್ತಾರೆ. ಆದರೆ ನನ್ನ ಕರ್ತವ್ಯ ಏನು? ಇದನ್ನು ಯೋಚಿಸಬಾರದು. ಸರಿ, ನಾನಂತೂ ಎಂಟರಲ್ಲಿ ಇಲ್ಲ, ಒಂದು ನೂರ ಎಂಟರಲ್ಲಿ ಬರಬಹುದು. ಅಂದ ಮೇಲೆ ಒಂದು ನೂರ ಎಂಟರಲ್ಲಿಯೂ ಕೊನೆಯಲ್ಲಿ ಇರಬಹುದು. ನನ್ನಲ್ಲಿ ಕೆಲವು ಸಂಸ್ಕಾರ ಇದೆಯಲ್ಲವೇ? ಆದರೆ ಇಲ್ಲ, ಅನ್ಯರಿಗೆ ಸುಖ ಕೊಡುತ್ತಾ ಕೊಡುತ್ತಾ, ಸ್ನೇಹ ಕೊಡುತ್ತಾ ಕೊಡುತ್ತಾ ತಮ್ಮ ಸಂಸ್ಕಾರವು ಸ್ನೇಹಿ ಸಹ ಸ್ನೇಹಿ ಸುಖ ಆಗಲೇಬೇಕು. ಇದು ಸೇವೆಯ ಸೇವೆಯಾಗಿದೆ. ಹಾಗೂ ಈ ಸೇವೆ ಮೊದಲು ನಿಮ್ಮಿಂದಲೇ ಪ್ರಾರಂಭವಾಗಬೇಕು. ಬಾಪ್ತಾದರವರಿಗೆ ಇದು ಇಂದು ಒಂದು ಮಾತಿನ ಮೇಲೆ ನಗು ಬರ್ತಿತ್ತು. ಹೇಳುವುದೇ ನೋಡಿ, ನಿಮಗೂ ಸಹ ನಗು ಬರ್ತದೆ. ಬಾಪ್ತಾದ ಮಕ್ಕಳ ಆಟವನ್ನು ನೋಡುತ್ತಿರ್ತಾರಲ್ಲವೇ? ಬಾಪ್ತಾದ ಒಂದು ಸೆಕೆಂಡ್ನಲ್ಲಿ ಕೆಲವೊಮ್ಮೆ ಯಾವುದಾದರೂ ಸೇವಾ ಕೇಂದ್ರದ ಟಿವಿಯನ್ನು ತೆರೆಯುತ್ತಾರೆ, ಕೆಲವೊಮ್ಮೆ ಯಾವುದಾದರೂ ಸೇವಾ ಕೇಂದ್ರದ, ಕೆಲವೊಮ್ಮೆ ದೇಶದ, ಕೆಲವೊಮ್ಮೆ ಭಾರತದ ಸ್ವಿಚ್ ಆನ್ ಮಾಡುತ್ತಾರೆ. ಇವರು ಏನು ಮಾಡುತ್ತಿದ್ದಾರೆ ಎಂದು ಗೊತ್ತಾಗಿ ಬಿಡುತ್ತದೆ. ಏಕೆಂದರೆ ತಂದೆಗೆ ಮಕ್ಕಳ ಜೊತೆ ಪ್ರೀತಿ ಇದೆಯಲ್ಲವೇ? ಮಕ್ಕಳು ಸಹ ಸಮಾನರಾಗಲೇಬೇಕು ಎಂದು ಹೇಳುತ್ತಾರೆ. ಪಕ್ಕಾ ತಾನೇ? ಸಮಾನರಾಗಲೇಬೇಕು. ಕುಮಾರಿಯರು ಸಮಾನರಾಗಲೇಬೇಕೇ ಅಥವಾ ಡ್ರಾಮಾದಲ್ಲಿ ಏನಾದರೂ ಆಗಲಿ ಅದೇ ಸರಿ? ಇಲ್ಲ, ಸಮಾನರಾಗಲೇಬೇಕು. ಎಲ್ಲ ಕುಮಾರಿಯರು ಆಗಲೇಬೇಕು. ಸಾಯ ಬೇಕಾಗಿರಲಿ, ಏನೇ ಏನೇ ಮಾಡಬೇಕಾಗಿರಲಿ ಯೋಚಿಸಿ ಕೈ ಎತ್ತಿ. ಸಹಾಯ ಬೇಕಾಗುತ್ತದೆ, ಬಾಗಬೇಕಾಗುತ್ತದೆ, ಸಹನೆ ಮಾಡಬೇಕಾಗುತ್ತದೆ, ಕೆಳಬಾಗಬೇಕಾಗುತ್ತದೆ ಎಂದೆಲ್ಲ ಯಾರು ತಿಳಿದುಕೊಂಡಿದ್ದಾರೆಯೋ ಅವರು ಕೈ ಎತ್ತಿ. ಕುಮಾರಿಯರು ಯೋಚಿಸಿ ಕೈ ಎತ್ತಬೇಕು. ಇವರ ಫೋಟೋ ತೆಗೆಯಿರಿ. ಬಹಳ ಕುಮಾರಿಯರು ಇದ್ದಾರೆ. ಸಹಾಯ ಬೇಕಾಗುತ್ತದೆಯೇ, ಬಾಗಬೇಕಾಗುತ್ತದೆ? ಪಾಂಡವರು ಕೈ ಎತ್ತಿ. ಕೇಳಿದಿರಾ? ಸಮಾನರಾಗಲೇಬೇಕು. ಸಮಾನರಾಗದಿದ್ದರೆ ಮಜಾ ಬರುವುದಿಲ್ಲ. ಪರಮಧಾಮದಲ್ಲಿಯೂ ಸಹ ಸಮೀಪ ಇರುವುದಿಲ್ಲ. ಪೂಜ್ಯ ಆಗುವುದರಲ್ಲಿಯೂ ವ್ಯತ್ಯಾಸ ಆಗಿಬಿಡುತ್ತದೆ. ಸತ್ಯಯುಗದ ರಾಜ್ಯಭಾಗ್ಯದಲ್ಲಿಯೂ ವ್ಯತ್ಯಾಸ ಆಗಿಬಿಡುತ್ತದೆ. ಬ್ರಹ್ಮ ತಂದೆಯ ಜೊತೆ ತಮಗೆ ಪ್ರೀತಿ ಇದೆಯಲ್ಲವೇ? ಡಬಲ್ ವಿದೇಶಿಗಳಿಗೆ ಎಲ್ಲರಿಗಿಂತ ಜಾಸ್ತಿ ಪ್ರೀತಿ. ಯಾರಿಗೆ ಬ್ರಹ್ಮ ತಂದೆಯ ಜೊತೆ ಅಂತರಾಳದ ಅಪಾರ ಪ್ರೀತಿ ಇದೆ ಅವರು ಕೈ ಎತ್ತಿ. ಡಬಲ್ ವಿದೇಶಿಗಳಿಗೆ ಅಂತರಾಳ ಪ್ರೀತಿ ಇದೆ, ಒಳ್ಳೆಯದು. ಪಕ್ಕಾ ಪ್ರೀತಿ ಇದೆಯಲ್ಲವೇ? ಈಗ ಪ್ರಶ್ನೆ ಕೇಳುತ್ತಾರೆ, ಯಾರ ಜೊತೆ ಪ್ರೀತಿ ಇರುತ್ತದೆಯೋ ಆ ಪ್ರೀತಿಯ ಲಕ್ಷಣ ಅವರಿಗೆ ಯಾವುದೇ ಇಷ್ಟವಾಗುತ್ತದೆಯೋ ಅದು ಪ್ರೀತಿ ಮಾಡುವವರಿಗೂ ಸಹ ಇಷ್ಟವಾಗುತ್ತದೆ. ಇಬ್ಬರ ಸಂಸ್ಕಾರ, ಸಂಕಲ್ಪ, ಸ್ವಭಾವ ಹೊಂದಿಕೊಂಡರೆ ಆಗ ಅವರು ಪ್ರಿಯರಾಗುತ್ತಾರೆ. ಅಂದ ಮೇಲೆ ಬ್ರಹ್ಮ ತಂದೆಯ ಜೊತೆ ಪ್ರೀತಿ ಇದೆ ಎಂದರೆ ಇಪ್ಪತ್ತೊಂದು ಜನ್ಮ ಮೊದಲ ಜನ್ಮದಿಂದಲೂ ಎರಡು ಮೂರನೆಯವರಲ್ಲಿ ಬಂದರೆ ಚೆನ್ನಾಗಿರುವುದಿಲ್ಲ. ಇಪ್ಪತ್ತೊಂದು ಜನ್ಮ ಮೊದಲ ಜನ್ಮದಿಂದಲೂ ಎರಡು ಮೂರನೆಯದರಲ್ಲಿಯೂ ಬಂದರೆ ಚೆನ್ನಾಗಿರುವುದಿಲ್ಲ. ಆದರೆ ಮೊದಲ ಜನ್ಮದಿಂದ ಕೊನೆಯ ಜನ್ಮದ ತನಕ ಜೊತೆಯಲ್ಲೇ ಇರುತ್ತಾರೆ. ಭಿನ್ನ ಭಿನ್ನ ರೂಪದಲ್ಲಿ ಜೊತೆಯಲ್ಲೇ ಇರುತ್ತಾರೆ. ಅಂದ ಮೇಲೆ ಜೊತೆಯಲ್ಲಿ ಯಾರು ಇರಲು ಸಾಧ್ಯ? ಸಮಾನರಾಗುವಂಥವರು ಅವರು ನಂಬರ್ ಒನ್ ಆತ್ಮ ಅಂದ ಮೇಲೆ ಜೊತೆಯಲ್ಲಿ ಹೇಗೆ ಇರುತ್ತೀರಿ? ನಂಬರ್ ಒನ್ ಆದಾಗಲೇ ಜೊತೆ ಇರುತ್ತೀರಿ. ಎಲ್ಲದರಲ್ಲೂ ನಂಬರ್ ಒನ್, ಮನಸ್ಸಿನಲ್ಲಿ, ವಚನದಲ್ಲಿ, ಕರ್ಮದಲ್ಲಿ, ವೃತ್ತಿಯಲ್ಲಿ, ದೃಷ್ಟಿಯಲ್ಲಿ, ಕೃತಿಯಲ್ಲಿ, ಎಲ್ಲದರಲ್ಲಿ ಅಂದ ಮೇಲೆ ನಂಬರ್ ಒನ್ ಆಗಿದ್ದೀರೋ ಅಥವಾ ನಂಬರ್ ವಾರ್ ಆಗಿದ್ದೀರೋ? ಒಂದು ವೇಳೆ ಪ್ರೀತಿ ಇದ್ದರೆ ಪ್ರೀತಿಗಾಗಿ ಏನು ಅರ್ಪಣೆ ಮಾಡಬೇಕಾಗಿರಲಿ ಕಷ್ಟವಾಗುವುದಿಲ್ಲ. ಒಂದು ವೇಳೆ ಪ್ರೀತಿ ಇದ್ದರೆ ಪ್ರೀತಿಗಾಗಿ ಏನೇ ಅರ್ಪಣೆ ಮಾಡಬೇಕಾಗಿರಲಿ ಕಷ್ಟವಾಗುವುದಿಲ್ಲ. ಅಂತಿಮ ಜನ್ಮ ಕಲಿಯುಗ ಅಂತಿಮದಲ್ಲಿಯೂ ಸಹ ದೇಹಾಭಿಮಾನದ ಪ್ರೀತಿ ಇರುವವರು ಪ್ರಾಣವನ್ನೇ ಬಿಡಬೇಕಾದರೂ ಅರ್ಪಣೆ ಮಾಡುತ್ತಾರೆ. ಕಲಿಯುಗದ ಅಂತಿಮದಲ್ಲಿಯೂ ಸಹ ದೇಹಾಭಿಮಾನದ ಪ್ರೀತಿ ಇರುವವರು ಪ್ರಾಣವನ್ನೇ ಬೇಕಾದರೂ ಅರ್ಪಣೆ ಮಾಡುತ್ತಾರೆ. ಅಂದ ಮೇಲೆ ತಾವು ಒಂದು ವೇಳೆ ಬ್ರಹ್ಮ ಬಾಬಾನ ಪ್ರೀತಿಯಲ್ಲಿ ತಮ್ಮ ಸಂಸ್ಕಾರವನ್ನು ಪರಿವರ್ತನೆ ಮಾಡಿಕೊಂಡರೆ ಅದೇನು ದೊಡ್ಡ ವಿಚಾರ? ದೊಡ್ಡ ವಿಚಾರವೇನು? ಇಲ್ಲ. ಅಂದ ಮೇಲೆ ಇಂದಿನಿಂದ ಎಲ್ಲರ ಸಂಸ್ಕಾರ ಪರಿವರ್ತನೆ ಆಯಿತು, ಪಕ್ಕಾ ರಿಪೋರ್ಟ್ ಬರ್ತದೆ. ತಮ್ಮ ಜೊತೆಯವರು ಬರೆಯುತ್ತಾರೆ, ಪಕ್ಕಾ ದಾದಿಯರೇ ಕೇಳುತ್ತಿದ್ದಾರೆ, ಸಂಸ್ಕಾರ ಬದಲಾಯಿತು ಎಂದು ಹೇಳುತ್ತಾರೆ ಅಥವಾ ಸಮಯ ಹಿಡಿಸುತ್ತದೆ? ಏನು ಮೋಹಿನಿ ಹೇಳು, ಬದಲಾಗುತ್ತದೆ ಅಲ್ವಾ?
ಬದಲಾಗುತ್ತಾರಲ್ಲವೇ? ಇವರೆಲ್ಲರೂ ಪರಿವರ್ತನೆ ಆಗುತ್ತಾರಲ್ಲವೇ? ಅಮೇರಿಕಾದವರಂತೂ ಪರಿವರ್ತನೆ ಆಗುತ್ತಾರೆ. ನಗುವಿನ ಮಾತು ಹಾಗೇ ಉಳಿದು ಹೋಯಿತು. ನಗುವಿನ ಮಾ ಇದ ಮಾತು ಇದಾಗಿದೆ. ಎಲ್ಲರೂ ಹೇಳುತ್ತಾರೆ, ಪುರುಷಾರ್ಥವನ್ನು ಬಹಳ ಮಾಡುತ್ತಾರೆ. ಬಾಪ್ದಾದರಿಗೂ ಸಹ ನೋಡಿ ಬಹಳ ಪುರುಷಾರ್ಥ ಮಾಡುತ್ತಾರೆಂದು ದಯ ಬರುತ್ತದೆ. ಕೆಲವೊಮ್ಮೆ ಬಹಳ ಕಷ್ಟಪಡುತ್ತಾರೆ, ಮತ್ತೆ ಏನೇ ಹೇಳುತ್ತಾರೆ, ಏನ್ ಮಾಡುವುದು, ನನ್ನ ಸಂಸ್ಕಾರವೇ ಆಗಿದೆ. ಸಂಸ್ಕಾರದ ಮೇಲೆ ಹೇಳಿ ತಮ್ಮನ್ನು ಹಗುರ ಮಾಡಿಕೊಳ್ಳುತ್ತಾರೆ. ಆದರೆ ಬಾಪ್ದಾದ ಎಂದು ನೋಡಿದರು ನನ್ನ ಸಂಸ್ಕಾರ ಎಂದು ತಾವು ಹೇಳುತ್ತೀರಿ. ಏನು ಇದು ತಮ್ಮ ಸಂಸ್ಕಾರವೇ? ತಾವು ಆತ್ಮವಾಗಿದ್ದೀರಿ, ಆತ್ಮವಲ್ಲವೇ? ದೇಹವಂತೂ ಅಲ್ಲ ತಾನೇ? ಅಂದ ಮೇಲೆ ಆತ್ಮದ ಸಂಸ್ಕಾರವೇನು, ತಮ್ಮ ಸಂಸ್ಕಾರವೇನು, ಆತ್ಮದ ನಿಜ ಸಂಸ್ಕಾರವೇನು? ಯಾವುದನ್ನು ತಾವು ಇಂದು ನನ್ನದು ಎಂದು ಹೇಳುತ್ತೀರಿ, ಅದು ತನ್ನದೋ ಅಥವಾ ರಾವಣದೋ? ಯಾರ್ದು? ತಮ್ಮದೇನು ಅಲ್ಲವೇ? ಅಂದ ಮೇಲೆ ನನ್ನದು ಎಂದು ಏಕೆ ಹೇಳುತ್ತೀರಿ? ಹಾಗೆಯೇ ನನ್ನ ಸಂಸ್ಕಾರ ಆಗಿದೆ ಎಂದು ತಾವೇ ಹೇಳುತ್ತೀರಿ. ಇಂದಿನಿಂದ ನನ್ನ ಸಂಸ್ಕಾರ ಎಂದು ಹೇಳಬಾರದು. ಇಲ್ಲ ಎಲ್ಲ ಎಲ್ಲ ಕಡೆಯಿಂದ ಕಸ ಹಾರಿಕೊಂಡು ಕೆಲವೊಮ್ಮೆ ಬಂದು ಬಿಡುತ್ತದೆ. ಅಂದ ಮೇಲೆ ಇದು ರಾವಣನ ವಸ್ತು ಬಂದುಬಿಟ್ಟಿದೆ, ಅದನ್ನು ನನ್ನದು ಎಂದು ಹೇಗೆ ಹೇಳುತ್ತೀರಿ? ನನ್ನದೇನೂ ಇಲ್ಲ ತಾನೇ? ಅಂದ ಮೇಲೆ ಇನ್ನೆಂದೂ ಹೇಳಬಾರದು. ಯಾವಾಗ ನನ್ನದು ಎಂಬ ಶಬ್ದ ಹೇಳುತ್ತೀರಿ ಆಗ ನೆನಪು ಮಾಡಿಕೊಳ್ಳಿ, ನಾನು ಯಾರು ಹಾಗೂ ನನ್ನ ಸಂಸ್ಕಾರ ಏನು. ದೇಹಾಭಿಮಾನದಲ್ಲಿ ನನ್ನ ನನ್ನ ಸಂಸ್ಕಾರ, ಆತ್ಮಾಭಿಮಾನಿಯಲ್ಲಿ ಈ ಸಂಸ್ಕಾರ ಇಲ್ಲ. ಅಂದ ಮೇಲೆ ಈಗ ಈ ಭಾಷೆಯನ್ನು ಸಹ ಪರಿವರ್ತನೆ ಮಾಡಿಕೊಳ್ಬೇಕು. ನನ್ನ ಸಂಸ್ಕಾರ ಎಂದು ಹೇಳಿ ಹುಡುಗಾಟಿಕೆಯವರಾಗುತ್ತೀರಿ. ಭಾವವಿರಲಿಲ್ಲ, ಸಂಸ್ಕಾರ ಎಂದು ಹೇಳುತ್ತೀರಿ. ಸರಿ, ಇನ್ನೊಂದು ಶಬ್ದ ಏನು ಹೇಳುತ್ತೀರಿ? ನನ್ನ ಸ್ವಭಾವ. ಈಗ ಸ್ವಭಾವ ಎನ್ನುವ ಶಬ್ದ ಎಷ್ಟು ಚೆನ್ನಾಗಿದೆ. ಸ್ವ ಎಂದರೆ ಸದಾ ಚೆನ್ನಾಗಿರ್ತದೆ. ನನ್ನ ಸ್ವಭಾವ, ಸ್ವಯಂನ ಸ್ವಭಾವ ಒಳ್ಳೆಯದಾಗಿರ್ತದೆ, ಕೆಟ್ಟದಾಗಿರುವುದಿಲ್ಲ. ಅಂದ ಮೇಲೆ ನನ್ನ ಸ್ವಭಾವ, ನನ್ನ ಸಂಸ್ಕಾರ ಯಾವ ಶಬ್ದವನ್ನು ಉಪಯೋಗಿಸ್ತೀರಿ? ಆ ಭಾಷೆಯನ್ನು ಪರಿವರ್ತನೆ ಮಾಡಿಕೊಳ್ಳಿ. ನನ್ನ ಎಂಬ ಶಬ್ದವನ್ನು ಯಾವಾಗ ಉಪಯೋಗಿಸಿದರೂ ನನ್ನ ನಿಜ ಸಂಸ್ಕಾರ ಯಾವುದು? ಇದನ್ನು ಯಾರು ಹೇಳುತ್ತಾರೆ? ಇದು ನನ್ನ ಸಂಸ್ಕಾರ ಎಂದು ಆತ್ಮ ಹೇಳುತ್ತದೆಯೇ? ಯಾವಾಗ ಇದನ್ನು ಯೋಚಿಸುತ್ತೀರಿ ಆಗ ತಮ್ಮ ಮೇಲೆ ನಗು ಬರುತ್ತದೆ. ನಗು ಬರ್ತದೆ ಅಲ್ಲವೇ? ನಗು ಬಂದಾಗ ಯಾವ ಹೆಚ್ಚು ಕಡಿಮೆ ಮಾಡುತ್ತೀರೋ ಅದು ಸಮಾಪ್ತಿಯಾಗುತ್ತದೆ. ಇದಕ್ಕೆ ಹೇಳುತ್ತಾರೆ ಭಾಷೆಯ ಪರಿವರ್ತನೆ ಮಾಡಿಕೊಳ್ಳುವುದು. ಅಂದರೆ ಅರ್ಥ ಪ್ರತಿಯೊಂದು ಆತ್ಮದ ಬಗ್ಗೆ ಸಮಾನ ಹಾಗೂ ಸಮಾನದಲ್ಲಿ ಇರುವುದು. ಸ್ವಯಂ ಸದಾ ಸಮಾನದಲ್ಲಿರಿ. ಅನ್ಯರನ್ನು ಸಹ ಸಮಾನದಿಂದ ನೋಡಿ. ಸಮಾನದಿಂದ ನೋಡಿದಾಗ ಯಾವುದೇ ಮಾತು ಬಂದರೆ ಅದು ತಮಗೆ ಇಷ್ಟವಿಲ್ಲ ಎಂದಾದರೂ ಯಾವುದೇ ಹೆಚ್ಚು ಕಡಿಮೆಯಾದರೆ ತಮಗೆ ಇಷ್ಟವಾಗುತ್ತದೆಯೇ? ಇಷ್ಟವಾಗುವುದಿಲ್ಲ ಅಲ್ಲವೇ? ಅಂದಾಗ ಒಬ್ಬರನ್ನೊಬ್ಬರನ್ನು ನೋಡಿದರೂ ಸಮಾನದಿಂದ ನೋಡಿ, ಇವರು ವಿಶೇಷ ಆತ್ಮನಾಗಿದ್ದಾರೆ, ಇವರು ತಂದೆಯ ಪಾಲನೆಯನ್ನು ಪಡೆಯುತ್ತಿರುವ ಬ್ರಾಹ್ಮಣ ಆತ್ಮನಾಗಿದ್ದಾರೆ, ಇವರು ಕೋಟಿಯಲ್ಲಿ ಕೆಲವರು ಕೆಲವರಲ್ಲಿ ಕೆಲವರಾದ ಆತ್ಮನಾಗಿದ್ದಾರೆ.
ಕೇವಲ ಒಂದು ಮಾತನಾಡಿ, ಆದರೆ ತಮ್ಮ ನಯನಗಳಲ್ಲಿ ಬಿಂದುವನ್ನು ಸಮಾವೇಶ ಮಾಡಿಕೊಳ್ಳಿ ಸಾಕು. ಒಂದು ಬಿಂದುವಿನಂತೂ ನೋಡುತ್ತೀರಿ, ಅಂದರೆ ಆತ್ಮವನ್ನು ನೋಡುತ್ತೀರಿ. ಇನ್ನೊಂದು ಬಿಂದುವನ್ನು ಸಮಾವೇಶ ಮಾಡಿಕೊಂಡಾಗ ಏನೂ ಆಗುವುದಿಲ್ಲ, ಅಂದರೆ ಪರಿಶ್ರಮ ಪಡಬೇಕಾಗುವುದಿಲ್ಲ. ಹೇಗೆ ಆತ್ಮವು ಆತ್ಮವನ್ನು ನೋಡುತ್ತಿದೆ, ಆತ್ಮವು ಆತ್ಮದೊಂದಿಗೆ ಮಾತನಾಡುತ್ತಿದೆ, ಹೀಗೆ ಆತ್ಮಿಕ ವೃತ್ತಿ ಆತ್ಮಿಕ ದೃಷ್ಟಿ ಮಾಡಿಕೊಳ್ಳಿ. ಏನ್ ಮಾಡಬೇಕೆಂದು ತಿಳಿಯಿತೆ? ಇನ್ನು ಮುಂದೆ ಎಂದೂ ಸಹ ನನ್ನ ಸಂಸ್ಕಾರವೆಂದು ಹೇಳಬಾರದು. ಸ್ವಭಾವವೆಂದು ಹೇಳುತ್ತೀರೆಂದರೂ ಸಹ ಸ್ವಯಂನ ಭಾವದಲ್ಲಿರಬೇಕು, ಸರಿಯೇ? ಬಾಪ್ದಾದರವರು ಈ ಸೀಸನ್ನ ಮೊದಲ ಟರ್ನಲ್ಲಿ ಮೊದಲ ಟರ್ನರ್ನಂತೂ ತಮ್ಮೆಲ್ಲರೂ ಆಗಿದೆಯಲ್ಲವೇ? ಅಂದ ಮೇಲೆ ಯಾವಾಗ ಮೊದಲ ಟರ್ನ್ ಪಡೆದುಕೊಂಡಿದ್ದೀರೆಂದರೆ ಮೊದಲ ನಂಬರ್ನ ರಿಟರ್ನ್ ಅಂದರೆ ಪ್ರತಿಯಾಗಿ ಕೊಡಬೇಕಾಗುತ್ತದೆ ಅಲ್ಲವೇ? ಮತ್ತು ಡಬಲ್ ವಿದೇಶಿಯರ ಈ ವಿಶೇಷತೆಯಂತೂ ಜನ್ಮತಃ ಬಂದಿದೆ. ಏನೇ ಮಾಡುತ್ತಾರೆಂದರೆ ಅದು ಪೂರ್ಣ ಆಗೇ ಮಾಡುತ್ತಾರೆ. ಆಧಾರ್ ಅರ್ಧಂಬರ್ಧ ಮಾಡುವುದಿಲ್ಲ. ಹೌದೋ ಅಥವಾ ಅಲ್ಲವೋ ಎಂಬುದರ ಮಧ್ಯೆ ಸಿಲುಕಿ ಹಾಕಿಕೊಳ್ಳುವುದಿಲ್ಲ. ಅಂದ ಮೇಲೆ ಮೊದಲು ಟರ್ನಿಗೆ ರಿಟರ್ನ್ ಕೊಡಬೇಕಲ್ಲವೇ? ಈ ಸೀಸನ್ನಲ್ಲಿ ಅಂದರೆ ಪೂರ್ಣ ಸೀಸನ್ನಲ್ಲಿ ಇಂದಿನಿಂದ ಮೊದಲ ಅವಕಾಶವಿದೆ. ಬಾಪ್ದಾದರವರು ಇದನ್ನೇ ಬಯಸುತ್ತಾರೆ. ಈ ಪೂರ್ಣ ವರ್ಷದಲ್ಲಿ ಭಲೆ ಆರು ತಿಂಗಳೇ ನಡೆಯಬಹುದು, ಆದರೆ ಪೂರ್ಣ ವರ್ಷದಲ್ಲಿ ಎಲ್ಲರೂ ಯಾವಾಗಲೇ ಮಿಲನ ಮಾಡುತ್ತೀರಿ, ಯಾರೊಂದಿಗೆ ಮಿಲನ ಮಾಡುತ್ತೀರಿ? ಭಲೆ ಪರಸ್ಪರವಾಗಿರಬಹುದು, ಅನ್ಯ ಆತ್ಮಗಳೊಂದಿಗೆ ಇರಬಹುದು. ಯಾವಾಗಲೇ ಯಾರೊಂದಿಗೆ ಮಿಲನ ಮಾಡುತ್ತೀರೆಂದರೆ ಅವರಿಗೆ ಸಂತುಷ್ಟತೆಯ ಸಹಯೋಗ ನೀಡಿ. ತಾವು ಸಂತುಷ್ಟರಾಗಿ ಅನ್ಯರನ್ನು ಸಂತುಷ್ಟರನ್ನಾಗಿ ಮಾಡಿ. ಈ ಸೀಸನ್ನಲ್ಲಿ ಸಮಾನವಾಗಿದೆ ಸಂತುಷ್ಟ ಮಣಿ, ಸದಾ ಸಂತುಷ್ಟ ಮಣಿಗಳು. ಸಹೋದರರು ಸಹ ಮಣಿಗಳಾಗಿದ್ದೀರಿ. ಮನಗಳಲ್ಲಿ ಮಣಿಗಳು. ಒಂದೊಂದು ಆತ್ಮವು ಪ್ರತಿಯೊಂದು ಸಮಯದಲ್ಲಿ ಸಂತುಷ್ಟ ಮಣಿಯಾಗಿದೆ. ಮತ್ತು ಸ್ವಯಂ ಸಂತುಷ್ಟರಾಗುತ್ತೀರೆಂದರೆ ಅನ್ಯರನ್ನು ಸಂತುಷ್ಟರನ್ನಾಗಿ ಮಾಡುತ್ತೀರಿ. ತಾವು ಸಂತುಷ್ಟರಾಗಬೇಕು, ಸಂತುಷ್ಟರನ್ನಾಗಿ ಮಾಡಬೇಕು, ಸರಿಯೇ? ಇಷ್ಟವಿದೆಯೇ? ಕುಮಾರರಿಗೆ ಇಷ್ಟವಿದೆಯೇ? ಯಾರಿಗೆ ಇಷ್ಟವಿದೆಯೇ ಅವರು ಮಾಡುವವರು. ಕೇವಲ ಕೇಳುವುದರಲ್ಲಿ ಇಷ್ಟವಿಲ್ಲ, ಮಾಡುವುದರಲ್ಲಿ ಯಾರಿಗೂ ಇಷ್ಟವಿದೆಯೋ ಅವರೆಲ್ಲರೂ ಕೈ ಎತ್ತಿರಿ. ಎಲ್ಲರೂ ಕೈ ಎತ್ತಿರುವುದನ್ನು ನೋಡಿ ಬಾಪ್ದಾದರರು ಖುಷಿಯಾಗಿಬಿಟ್ಟರು. ಬಹಳ ಒಳ್ಳೆಯದು, ಶುಭಾಶಯಗಳು, ಶುಭಾಶಯಗಳು. ಏನೇ ಆಗಿಬಿಡಲಿ ತಮ್ಮ ಸ್ವಮಾನದ ಆಸನದ ಮೇಲೆ ಸ್ಥಿತರಾಗಿರಿ, ಅಲೆದಾಡಬೇಡಿ. ಒಮ್ಮೆ ಒಂದು ಆಸನದ ಮೇಲೆ, ಇನ್ನೊಮ್ಮೆ ಇನ್ನೊಂದು ಆಸನದ ಮೇಲೆ ಕುಳಿತುಕೊಳ್ಳುವುದಲ್ಲ. ತಮ್ಮ ಸ್ವಮಾನದ ಆಸನದ ಮೇಲೆ ಏಕಾಗ್ರವಾಗಿರಿ ಮತ್ತು ಏಕಾಗ್ರ ಆಸನದ ಮೇಲೆ ಸ್ಥಿತರಾಗಿರಿ. ಒಂದು ವೇಳೆ ಯಾವುದೇ ಮಾತು ಬರುತ್ತದೆ ಎಂದರೆ ಅದನ್ನು ಕಾರ್ಟೂನ್ ಶೋ ರೂಪದಲ್ಲಿ ನೋಡಿ. ಕಾರ್ಟೂನ್ ಶೋ ನೋಡಲು ಚೆನ್ನಾಗಿರುತ್ತದೆ ಅಲ್ಲವೇ?
ಅಂದ ಮೇಲೆ ಇದು ಸಮಸ್ಯೆಯಲ್ಲ, ಕಾರ್ಟೂನ್ ಶೋ ನಡೆಯುತ್ತದೆ ಎಂದು ತಿಳಿಯಿರಿ. ಯಾವುದೇ ಹುಲಿ ಬರುತ್ತದೆ, ಮೇಕೆ ಬರುತ್ತದೆ, ಚೇಳು ಬರುತ್ತದೆ, ಕೊಳಕು ಹುಲಿಯು ಬರಲಿ, ಇದು ಕೊಳಕು ಕಾರ್ಟೂನ್ ಶೋ ಆಗಿದೆ. ಆದರೆ ತಮ್ಮ ಆಸನದಿಂದ ಇಳಿಯಬೇಡಿ, ಆಗ ಮಜಾ ಇರುವುದು. ನಾಲ್ಕು ಕಡೆಯ ಪ್ರೀತಿಯ ಮಕ್ಕಳಿಗೆ, ಸರ್ವಸ್ನೇಹಿ ಸಹಯೋಗಿ ಸಮಾನರಾಗುವ ಮಕ್ಕಳಿಗೆ, ಸದಾ ತಮ್ಮ ಶ್ರೇಷ್ಠ ಸ್ವಭಾವ ಮತ್ತು ಸಂಸ್ಕಾರವನ್ನು ರೂಪದಲ್ಲಿ ಮರ್ಜ್ ಮಾಡುವ ಮಕ್ಕಳಿಗೆ, ಸದಾ ಸುಖ ನೀಡುವ ಸರ್ವರಿಗೆ ಸ್ನೇಹವನ್ನು ಕೊಡುವ ಮಕ್ಕಳಿಗೆ, ಸದಾ ಸಂತುಷ್ಟ ಮಣಿಗಳಾಗಿ ಸದಾ ಸಂತುಷ್ಟತೆಯ ಕಿರಣಗಳನ್ನು ಹರಡಿಸುವಂಥ ಮಕ್ಕಳಿಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರ ನೆನಪು, ಪ್ರೀತಿ ಹಾಗೂ ನಮಸ್ತೆ. हम रूहानी बच्चों की रूहानी बाप दादा को याद प्यार और गुड मॉर्निंग और नमस्ते नमस्ते नमस्ते। शुक्रिया बाबा शुक्रिया, वाह बाबा वाह। ವರದಾನ: ಶುಭ ಚಿಂತನೆ ಮತ್ತು ಶುಭ ಚಿಂತಕ ಸ್ಥಿತಿಯ ಅನುಭವ ಮೂಲಕ ಬ್ರಹ್ಮ ತಂದೆ ಸಮಾನ್ ಮಾಸ್ಟರ್ ದಾತಾಭವ. ಬ್ರಹ್ಮ ತಂದೆಯ ಸಮಾನ್ ಮಾಸ್ಟರ್ ದಾತರಾಗುವುದಕ್ಕೆ ಈರ್ಷೆ, ತಿರಸ್ಕಾರ ಮತ್ತು ಅವಹೇಳನ ಈ ಮೂರು ಮಾತುಗಳಿಂದ ಮುಕ್ತರಾಗಿ ಸರ್ವರ ಪ್ರತಿ ಶುಭಚಿಂತಕರಾಗಿ ಮತ್ತು ಶುಭಚಿಂತನೆಯ ಸ್ಥಿತಿಯ ಅನುಭವ ಮಾಡಿ. ಏಕೆಂದರೆ ಯಾರಲ್ಲಿ ಈರ್ಷೆಯ ಅಗ್ನಿ ಇರುತ್ತದೆ ಅವರು ಸ್ವಯಂ ಸುಟ್ಟು ಹೋಗುತ್ತಾರೆ, ಬೇರೆಯವರಿಗೆ ತೊಂದರೆ ಕೊಡುತ್ತಾರೆ. ತಿರಸ್ಕಾರದವರು ಸ್ವಯಂ ಬೀಳುತ್ತಾರೆ, ಅನ್ಯರನ್ನು ಬೀಳಿಸುತ್ತಾರೆ ಮತ್ತು ನಗುವುದರಲ್ಲಿಯೂ ಅವಹೇಳನೆ ಮಾಡುವವರು ಆತ್ಮವನ್ನು ಸಾಹಸಹೀನ ದುಃಖಿಯನ್ನಾಗಿ ಮಾಡುತ್ತಾರೆ. ಇದಕ್ಕಾಗಿ ಮೂರು ಮಾತುಗಳಿಂದ ಮುಕ್ತರಾಗಿ ಶುಭಚಿಂತಕ ಸ್ಥಿತಿಯ ಅನುಭವ ಮೂಲಕ ದಾತನ ಮಕ್ಕಳು ಮಾಸ್ಟರ್ ದಾತರಾಗಿ. ಸ್ಲೋಗನ್: ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರಗಳ ಮೇಲೆ ಸಂಪೂರ್ಣ ರಾಜ್ಯ ಮಾಡುವಂಥ ಸ್ವರಾಜ್ಯ ಅಧಿಕಾರಿಗಳಾಗಿ. ತಮ್ಮ ಶಕ್ತಿಶಾಲಿ ಮನಸ್ಸಾ ಮೂಲಕ ಸಕಾಶ ಕೊಡುವ ಸೇವೆಯನ್ನು ಮಾಡ್ರಿ. ನೀವು ಬ್ರಾಹ್ಮಣ ಮಕ್ಕಳು ಬುಡವಾಗಿದ್ದೀರಿ. ಬುಡದಿಂದ ಇಡೀ ವೃಕ್ಷವನ್ನು ಸಕಾಶ ತಲುಪುತ್ತದೆ. ಈಗ ವಿಶ್ವಕ್ಕೆ ಸಕಾಶ ಕೊಡುವರಾಗಿದ್ದೀರಿ. ಒಂದು ವೇಳೆ ಇಪ್ಪತ್ತು ಸೆಂಟರ್, ಮೂವತ್ತು ಸೆಂಟರ್ ಅಥವಾ ಇನ್ನೂರೈವತ್ತು ಅಥವಾ ಝೋನ್ ಇದು ಬುದ್ಧಿಯಲ್ಲಿದ್ದರೆ ಬೇಹದ್ದಿನಲ್ಲಿ ಸಕಾಶ ಕೊಡಲು ಸಾಧ್ಯವಿಲ್ಲ. ಇದಕ್ಕಾಗಿ ಹದ್ದಿನಿಂದ ಹೊರಬಂದು ಈಗ ಬೇಹದ್ದಿನ ಸೇವೆಯ ಪಾತ್ರ ಆರಂಭ ಮಾಡಿ. ಬೇಹದ್ದಿನಲ್ಲಿ ಹೋಗುವುದರಿಂದ ಹದ್ದಿನ ಮಾತುಗಳು ಸ್ವತಃವಾಗಿ ಬಿಟ್ಟು ಹೋಗುತ್ತದೆ. ಬೇಹದ್ದಿನ ಸಕಾಶದಿಂದ ಪರಿವರ್ತನೆಯಾಗುತ್ತದೆ. ಇದು ಪಾಸ್ಟ್ ಸೇವೆಯ ಫಲಿತಾಂಶವಾಗಿದೆ. ಓಂ ಶಾಂತಿ.